Indonesia ದಲ್ಲಿ ಶಾಸಕರ ಭತ್ಯೆ ಹೆಚ್ಚಳದ ಬಗ್ಗೆ ಜನ ಯಾಕೆ ಕೋಪಗೊಂಡಿದ್ದಾರೆ? ಅಲ್ಲಿನ ಸರ್ಕಾರದ ಮೇಲೆ ಇದರ ಪರಿಣಾಮ ಏನಾಗಬಹುದು? Indonesia ಅಧ್ಯಕ್ಷರ ಸ್ಥಾನ ನಿಜವಾಗಿಯೂ ಅಪಾಯದಲ್ಲಿದೆಯಾ? ಸಾಮಾನ್ಯ ಜನರಿಗೆ ಏನೇ ಆದ್ರೂ ರಾಜಕೀಯ ನಾಯಕರ ವೇತನ, ಭತ್ಯೆ ಮತ್ತು ಪಿಂಚಣಿಗೆ ಮಾತ್ರ ಕೊರತೆ ಆಗೋದೇ ಇಲ್ಲ. ಆದ್ರೆ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಜನ ಸರ್ಕಾರಿ ಉದ್ಯೋಗದಲ್ಲಿ ಪಿಂಚಣಿ ಪಡೆಯೋಕೆ ವರ್ಷಗಳ ಕಾಲ ಕೆಲಸ ಮಾಡಬೇಕಾಗಿರುವಾಗ 5 ವರ್ಷ ಶಾಸಕರಾದವರು ಜೀವನ ಪರ್ಯಂತ ಪಿಂಚಣಿಯನ್ನ ಯಾಕೆ ಪಡಿತಾರೆ? ಆ ಬಳಿಕ ಸಂಸದರಾದ್ರೆ ಶಾಸಕರ ಪಿಂಚಣಿ ಜೊತೆಗೆ ಸಂಸದರ ಪಿಂಚಣಿಯನ್ನೂ ಪಡೆಯೋಕೆ ಶುರು ಮಾಡ್ತಾರೆ. ರಾಜಕೀಯದಲ್ಲಿ ಬೇರೆ ಯಾವುದೇ ಉನ್ನತ ಹುದ್ದೆ ಪಡೆದ್ರೆ ಅದಕ್ಕೆ ಪ್ರತ್ಯೇಕ ಪಿಂಚಣಿ ಇದೆ. ಈಗ ಇದರ ಬಗ್ಗೆ ದೊಡ್ಡ ತಕರಾರು ಎದ್ದಿರೋದು Indonesia ದಲ್ಲಿ. ಲಕ್ಷಾಂತರ ಪ್ರತಿಭಟನಾಕಾರರು ಜಕಾರ್ತಾದ ಬೀದಿಗಳಲ್ಲಿ ಜಮಾಯಿಸಿದ್ದಾರೆ ಮತ್ತು ಜನ ಅಲ್ಲಿ ರಾಷ್ಟ್ರೀಯ ಪೊಲೀಸ್ ಮುಖ್ಯಸ್ಥರ ರಾಜೀನಾಮೆಗೆ ಒತ್ತಾಯಿಸುತ್ತಿದ್ದಾರೆ. ವಿಶ್ವದ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ದೇಶವಾದ Indonesia ದಲ್ಲಿ ಆಗಸ್ಟ್ 25ರಿಂದ ಪ್ರತಿಭಟನೆಗಳು ಶುರುವಾಗಿವೆ. ಅಧ್ಯಕ್ಷ Prabowo Subianto ಅಲ್ಲಿನ ಸಂಸದರು ಹೆಚ್ಚುವರಿ ವಸತಿ ಭತ್ಯೆ ಪಡೆಯುವ ಕಾನೂನನ್ನ ತಂದ್ರು. ಈ ಭತ್ಯೆಯಲ್ಲಿ ಪಡೆದ ಮೊತ್ತ ಸಾಮಾನ್ಯ ಇಂಡೋನೇಷ್ಯನ್ನರ ಆದಾಯಕ್ಕಿಂತ 10 ಪಟ್ಟು ಹೆಚ್ಚು. ಇದು ಜನರನ್ನ ಕೆರಳಿಸಿದೆ. Indonesia ದ ಆರ್ಥಿಕತೆ ಸದ್ಯ ಅತ್ಯಂತ ಕೆಟ್ಟದಾಗಿದೆ. ಸುಬಿಯಾಂಟೋ ಬಂದ ನಂತರವೂ ಏನೂ ಬದಲಾಗಿಲ್ಲ. ಅವರು ಅಧ್ಯಕ್ಷರಾಗಿ 2 ವರ್ಷಗಳನ್ನ ಪೂರ್ಣಗೊಳಿಸಿಲ್ಲ. ಆದರೆ ಜೀವನ ವೆಚ್ಚ ಹೆಚ್ಚಾಗಿದೆ. ಆಗಸ್ಟ್ 2025ರ ಅಂಕಿಅಂಶಗಳ ಪ್ರಕಾರ Indonesia ಜೀವನ ವೆಚ್ಚದಲ್ಲಿ 2.31% ಹೆಚ್ಚಳ ದಾಖಲಿಸಲಾಗಿದೆ. ಅಂದ್ರೆ Indonesia ದಲ್ಲಿ ವಾಸ ಮಾಡೋದು ಈಗ ದುಬಾರಿ ಆಗ್ತಿದೆ. ಸರ್ಕಾರಿ ಅಂಕಿಅಂಶಗಳೇ ಇದನ್ನು ಹೇಳ್ತಿವೆ. ಅದಕ್ಕಾಗಿಯೇ ಸಾರ್ವಜನಿಕರು ಕೋಪಗೊಂಡಿದ್ದು ಕಳೆದ ತಿಂಗಳಿಂದ ಬೀದಿಗಿಳಿದಿದ್ದಾರೆ. ಮೊದಲಾದ್ರೆ ಜನ ರಾಜಧಾನಿ ಜಕಾರ್ತದಲ್ಲಿರುವ ಸಂಸತ್ತಿನ ಕಟ್ಟಡದ ಮುಂದೆ ಬಂದು ಘೋಷಣೆಗಳನ್ನ ಕೂಗಿ ಹೊರಟು ಹೋಗ್ತಿದ್ರು. ಜಕಾರ್ತಾದ ಇತರ ಕೆಲವು ಪ್ರದೇಶಗಳಲ್ಲೂ ಇಂಥದ್ದೇ ಪ್ರತಿಭಟನೆಗಳು ನಡೀತಿದ್ವು. ಆದ್ರೆ 28ರಂದು ಆಹಾರ ವಿತರಣೆ ಕೆಲಸ ಮಾಡುವ ಅಫಾನ್ ಕುರ್ನಿಯಾವಾ ಎಂಬ ಯುವಕ ಪ್ರತಿಭಟನಾ ಸ್ಥಳದ ಮೂಲಕ ಹಾದು ಹೋಗ್ತಿದ್ದಾಗ Indonesia ದ ಪೊಲೀಸರು ಕ್ರೂರವಾಗಿ ಥಳಿಸಿ ಅವನ ಮೇಲೆ ಕಾರು ಹರಿಸಿ ಕೊಂದಿದ್ರಿಂದ ಪ್ರತಿಭಟನೆಗಳು ಭುಗಿಲೆದ್ವು. ಪ್ರತಿಭಟನೆ ಹಲವು ನಗರಗಳಿಗೆ ವ್ಯಾಪಿಸ್ತು. ಜನ ಸರ್ಕಾರಿ ಆಸ್ತಿಯನ್ನ ನಾಶಪಡಿಸುತ್ತಿದ್ದಾರೆ, ಬೆಂಕಿ ಹಚ್ಚುತ್ತಿದ್ದಾರೆ. ಪ್ರತಿಭಟನೆಯಲ್ಲಿ ಹಲವರು ಸಾವನ್ನಪ್ಪಿದ್ದಾರೆ ಮತ್ತು 700ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಪೊಲೀಸರು 1300ಕ್ಕೂ ಹೆಚ್ಚು ಜನರನ್ನ ಬಂಧಿಸಿದ್ದಾರೆ. ಈ ಪ್ರತಿಭಟನೆ ಸುಬಿಯಾಂಟೋ ಅವರ ಸ್ಥಾನಕ್ಕೆ ಕಂಟಕ ತರಲಿದ್ಯಾ ಅನ್ನೋ ಪ್ರಶ್ನೆನೂ ಎದ್ದಿದೆ. Indonesia ವಿಶ್ವದ ಅತಿದೊಡ್ಡ ದ್ವೀಪ ರಾಷ್ಟ್ರ. ಇದು 17,000ಕ್ಕೂ ಹೆಚ್ಚು ದ್ವೀಪಗಳಿಂದ ಕೂಡಿದೆ. ಆದರೆ ಮಾನವ ವಸಾಹತುಗಳು ಅವುಗಳಲ್ಲಿ ಸುಮಾರು 6,000 ದ್ವೀಪಗಳಲ್ಲಿ ಮಾತ್ರ ಇವೆ. ಜಾವಾ ಕೂಡ ಈ ದ್ವೀಪಗಳಲ್ಲಿ ಒಂದು ಮತ್ತು Indonesia ದ ಸದ್ಯದ ರಾಜಧಾನಿ ಜಕಾರ್ತಾ ಇಲ್ಲಿದೆ. ಇನ್ನು ಮುಂದೆ ಬೋರ್ನಿಯೋ ದ್ವೀಪದಲ್ಲಿರುವ ಸುಸಂತಾರ ಹೊಸ ರಾಜಧಾನಿ ಆಗಲಿದೆ. ಇದಕ್ಕೆ ಕಾರಣ ಜಕಾರ್ತಾ ನಗರ ನಿರಂತರವಾಗಿ ಮುಳುಗ್ತಾ ಇರೋದು. ವರದಿಗಳ ಪ್ರಕಾರ ಈ ನಗರದ ಭೂಮಿ ಪ್ರತಿ ವರ್ಷ 7ರಿಂದ 10 ಸೆಂಟಿಮೀಟರ್ಗಳಷ್ಟು ಮುಳುಗ್ತಾ ಇದೆ. ಇದಕ್ಕೊಂದು ದೊಡ್ಡ ಕಾರಣ ಅಂದ್ರೆ ಹೆಚ್ಚುತ್ತಿರುವ ಜನಸಂಖ್ಯೆ. ಜನಸಂಖ್ಯೆ ಹೆಚ್ಚಾದಾಗ ನೀರಿಗೆ ಅವಶ್ಯಕತೆ ಹೆಚ್ಚುತ್ತೆ ಮತ್ತು ಅದಕ್ಕಾಗಿ ನೆಲವನ್ನ ಅಗೆದು ನೀರನ್ನ ಹೊರತೆಗೆಯಲಾಗುತ್ತೆ. ಇದರಿಂದ ನೆಲವೂ ಕುಸಿತಿದೆ. ಜೊತೆಗೆ ಜನಸಂಖ್ಯೆಯ ಹೆಚ್ಚಳದಿಂದಾಗಿ ಈ ನಗರದಲ್ಲಿ ಮಾಲಿನ್ಯವೂ ಹೆಚ್ಚುತ್ತಾ ಇದೆ.
ಅದಕ್ಕಾಗಿಯೇ ರಾಜಧಾನಿಯನ್ನ ಇಲ್ಲಿಂದ ಸ್ಥಳಾಂತರ ಮಾಡಲಾಗ್ತಿದೆ. ಸುಬಿಯಾಂಟೋ ಸರ್ಕಾರದ ವಿರುದ್ಧ ಈ ವರ್ಷದ ಆರಂಭದಿಂದಲೂ ಪ್ರತಿಭಟನೆಗಳು ನಡೀತಿವೆ. ಮೊದಲ ಪ್ರತಿಭಟನೆ ಫೆಬ್ರವರಿ 17ರಂದು ಪ್ರಾರಂಭ ಆಯಿತು. ಅದಕ್ಕೆ ಕಾರಣ ಹೊಸ ಬಜೆಟ್. ಈ ಬಜೆಟ್ನಲ್ಲಿ ಸುಬಿಯಾಂಟೋ ಶಿಕ್ಷಣ ಮತ್ತು ಸಾರ್ವಜನಿಕ ಆರೋಗ್ಯದ ಬಹಳಷ್ಟು ಹಣವನ್ನ ಕಡಿತಗೊಳಿಸಿದ್ರು. ಇದರಿಂದಾಗಿ ಯುವಕರು, ಅದರಲ್ಲೂ ವಿದ್ಯಾರ್ಥಿಗಳು ಪ್ರಬೋವೋ ವಿರುದ್ಧ ಬೀದಿಗಿಳಿದ್ರು. ಮಕ್ಕಳಿಗೆ ಆರಂಭಿಸಲಾಗಿರುವ ಉಚಿತ ಪೌಷ್ಟಿಕ ಆಹಾರ ಯೋಜನೆಗಾಗಿ ಅವರು ಈ ಕಡಿತ ಮಾಡಿದ್ರು. ಇಲ್ಲಿನ 17 ಕೋಟಿಗೂ ಹೆಚ್ಚು ಜನ ಬಡತನ ರೇಖೆಗಿಂತ ಕೆಳಗಿನವರಾಗಿದ್ದಾರೆ. Indonesia ದ ಜನ 6,000ಕ್ಕೂ ಹೆಚ್ಚು ವಿವಿಧ ದ್ವೀಪಗಳಲ್ಲಿ ವಾಸ ಮಾಡ್ತಿದ್ದಾರೆ. ಸಂಪರ್ಕದ ಸಮಸ್ಯೆ ಇದೆ. ಆಹಾರ ಮತ್ತು ನೀರನ್ನ ತಲುಪಿಸೋದು ಕಷ್ಟಕರ ಆಗತ್ತೆ. ಆದ್ರಿಂದ ಇಲ್ಲಿನ ಮಕ್ಕಳಲ್ಲಿ ದೀರ್ಘಕಾಲದವರೆಗೆ ಅಪೌಷ್ಟಿಕತೆ ಕಂಡು ಬರುತ್ತೆ. ಪೌಷ್ಟಿಕ ಆಹಾರ ಯೋಜನೆಯಿಂದ ಈ ಸಮಸ್ಯೆಯನ್ನ ಪರಿಹರಿಸಬಹುದು ಅಂತ ಪ್ರಬೋವೋ ಭಾವಿಸ್ತಾರೆ. ಈ ಯೋಜನೆಗೆ ಮಾತ್ರನೇ ವಾರ್ಷಿಕ $18 ಬಿಲಿಯನ್ ಖರ್ಚನ್ನ ಅಂದಾಜಿಸಲಾಗಿದೆ. ಆದರೆ ಇದು ಶಿಕ್ಷಣ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ಹೊರೆಯಾದಾಗ ಜನ ಪ್ರತಿಭಟಿಸಿದ್ರು. ಅವರ ಸರ್ಕಾರದ ವಿರುದ್ಧ ಎರಡನೇ ಬಾರಿಗೆ ಪ್ರತಿಭಟನೆಗಳು ನಡೆದಿದ್ದು ಮಿಲಿಟರಿ ಕಾನೂನು ತಿದ್ದುಪಡಿಯಿಂದಾಗಿ. ಯಾಕಂದ್ರೆ ಪ್ರಬೋವೋ ಸ್ವತಃ ಮಿಲಿಟರಿಯಿಂದ ಬಂದವರು. ಅಧ್ಯಕ್ಷರಾದ ನಂತರ ಅವರು ಸರ್ಕಾರದಲ್ಲಿ ಸೈನ್ಯದ ಪಾಲ್ಗೊಳ್ಳುವಿಕೆ ಹೆಚ್ಚಿಸಲು ಯತ್ನಿಸಿದ್ರು. ಮಾರ್ಚ್ ತಿಂಗಳಲ್ಲೇ ಮಿಲಿಟರಿ ಕಾನೂನು ತಿದ್ದುಪಡಿಯನ್ನ ಸಂಸತ್ತು ಅಂಗೀಕರಿಸಿತು. ಈ ಮಸೂದೆ Indonesia ದ ಜನರಿಗೆ ಸುಹಾರ್ತೋ ಅವರ ಮಿಲಿಟರಿ ಸರ್ವಾಧಿಕಾರವನ್ನ ನೆನಪಿಸಿತು. ಅವರ ಮಿಲಿಟರಿ ಸರ್ವಾಧಿಕಾರ 32 ವರ್ಷಗಳ ಕಾಲ ನಡೆದಿತ್ತು ಮತ್ತು 1998ರಲ್ಲಿ ಸುಹಾರ್ತೋ ಅಧಿಕಾರದಿಂದ ಕೆಳಗಿಳಿದ ನಂತರವೇ ಕೊನೆಗೊಳ್ತು. ಪ್ರಬೋವೋ ಅವರು ಸುಹಾರ್ತೋ ಅವರ ಅಳಿಯ ಅನ್ನೋದು ಕೂಡ ಈ ಮಸೂದೆಯ ಹಿನ್ನೆಲೆಯಲ್ಲಿ ಜನ ಹೆಚ್ಚು ಚಿಂತಿತರಾಗುವಂತೆ ಮಾಡಿತ್ತು. ಈ ಮಸೂದೆ ಮೂರು ಪ್ರಮುಖ ಬದಲಾವಣೆಗಳನ್ನ ತಂತು. ಮೊದಲನೇದಾಗಿ, ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿಗಳು ನಿವೃತ್ತಿ ಹೊಂದದೆ ರಾಜಕೀಯವನ್ನ ಪ್ರವೇಶ ಮಾಡಬಹುದು. ಮೊದಲಾದ್ರೆ ರಾಜಕೀಯ ಪ್ರವೇಶ ಮಾಡೋಕೆ ಬಯಸಿದ್ರೆ ಸೈನ್ಯದಿಂದ ನಿವೃತ್ತರಾಗಬೇಕಿತ್ತು. ಎರಡನೇದಾಗಿ, ಪೂರ್ಣ ಜನರಲ್ಗಳಾಗಿರುವ ಶ್ರೇಣಿಯವರು ಈಗಿನ 60 ವರ್ಷಗಳ ಬದಲಿಗೆ 63 ವರ್ಷಗಳವರೆಗೆ ಸೈನ್ಯದಲ್ಲಿ ಉಳಿಬಹುದು. ಮೂರನೆಯ ಬದಲಾವಣೆ ಅಂತಂದ್ರೆ, ಮೊದಲು ಅಟಾರ್ನಿ ಜನರಲ್ ಅಂತಹ ದೊಡ್ಡ ಹುದ್ದೆಗಳಲ್ಲಿ ಮಿಲಿಟರಿಯ ಹೊರಗಿನ ಜನರಿಗೆ ಆದ್ಯತೆ ನೀಡಲಾಗ್ತಿತ್ತು. ಈಗ ಅದರಲ್ಲಿ ಸೈನ್ಯದಲ್ಲಿದ್ದವರಿಗೆ ಆದ್ಯತೆ. ಈ ಹಿಂದೆ ಕೇಂದ್ರ ಸರ್ಕಾರದ 10 ಉನ್ನತ ಹುದ್ದೆಗಳನ್ನ ಸೇನಾಧಿಕಾರಿಗಳಿಗೆ ನೀಡೋಕೆ ಅವಕಾಶ ಇತ್ತು. ಹೊಸ ಮಸೂದೆಯ ನಂತರ ಅವುಗಳ ಸಂಖ್ಯೆಯನ್ನ 10ರಿಂದ 14ಕ್ಕೆ ಹೆಚ್ಚಿಸಲಾಗಿದೆ. Indonesia ದ ಮಾನವ ಹಕ್ಕುಗಳ ಕಾವಲು ಸಂಸ್ಥೆ ಇಂಪಾರ್ಷಿಯಲ್ ಪ್ರಕಾರ ಈ ಕಾನೂನು ಜಾರಿಗೆ ಬರುವ ಮೊದಲೇ 2600ಕ್ಕೂ ಹೆಚ್ಚು ಸೈನಿಕರು ಅಥವಾ ಸೈನ್ಯಕ್ಕೆ ಸಂಬಂಧಿಸಿದ ಜನ ನಾಗರಿಕ ಸಂಸ್ಥೆಗಳಲ್ಲಿ, ನಾಗರಿಕ ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಿದ್ರು. ಈಗಿದು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಗಳಿವೆ. ಅದಕ್ಕಾಗಿಯೇ ಸಾರ್ವಜನಿಕರು ಪ್ರಬೋವೋ ಅವರ ಈ ಮಸೂದೆಯನ್ನ ವಿರೋಧಿಸಿದ್ರು. ಮೂರನೇ ಪ್ರತಿಭಟನೆ ಈಗ ನಡೀತಾ ಇದೆ. ಸಂಸದರಿಗೆ ನೀಡಲಾದ ಹೆಚ್ಚುವರಿ ವಸತಿ ಭತ್ಯೆ ವಿರೋಧಿಸಿ ಪ್ರತಿಭಟನೆಗಳು ನಡೆದಿವೆ. ಈಗ ಸರ್ಕಾರ ಅದನ್ನ ಕಡಿತಗೊಳಿಸಿದೆ ಎಂಬ ಸುದ್ದಿ ಬಂದಿದೆ. ಆದ್ರೆ ಆಹಾರ ವಿತರಣೆ ಮಾಡ್ತಿದ್ದ ಯುವಕನ ಹತ್ಯೆಯಿಂದಾಗಿ ಪ್ರತಿಭಟನೆ ಬೇರೆಯದ್ದೇ ಸ್ವರೂಪ ಪಡೆದಿದೆ. Indonesia ದ ಜನ ಡೆಲಿವರಿ ಬಾಯ್ಗಳನ್ನ ಬೆಂಬಲಿಸೋಕೆ ಆನ್ಲೈನ್ನಲ್ಲಿ ಆಹಾರ ಆರ್ಡರ್ ಮಾಡ್ತಿದ್ದಾರೆ ಮತ್ತು ಅದನ್ನ ಆ ಹುಡುಗರಿಗೆ ನೀಡ್ತಿದ್ದಾರೆ. ಈ ಪ್ರವೃತ್ತಿ Indonesia ದ ಹೊರಗಡೆನೂ ಹರಡಿದೆ. Indonesia ದಲ್ಲಿ ನಡೆದ ಕೊಲೆಯಿಂದಾಗಿ ಆಗ್ನೇಯ ಏಷ್ಯಾದ ಅನೇಕ ದೇಶಗಳು ಇದನ್ನ ಮಾಡ್ತಿವೆ. ಈ ಪ್ರತಿಭಟನೆ ಎಲ್ಲಿ ಹೋಗಿ ಮುಟ್ಟಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.